ದೇವೇಗೌಡರು ಇವತ್ತು ಕೆಲವರು ಹೇಳ್ತಾರೆ, ಅಯ್ಯೋ ಇವತ್ತು ಮುಗ್ದೆ ಹೋಯ್ತು ದೇವೇಗೌಡರು ರಾಜಕೀಯ ಮುಗ್ದೋಯ್ತು, ದೇವೇಗೌಡರು ಈ ಪಕ್ಷನೇ ಮುಗ್ದೋಯ್ತು ಅನ್ನೋ ಒಂದು ಭಾಷಣ ಮಾಡ್ತಾರೆ. ಇವತ್ತು ಸುಮಾರು ಆರು ಜಿಲ್ಲೆಯ ಜನ ಕರ್ಕೊಂಡ್ಬಂದು ಮೊನ್ನೆ ಹಾಸನದಲ್ಲೇ ಒಂದು ಸಮಾವೇಶ ಮಾಡ್ಯಾರೆ. ಒಂದ್ ಕಡೆ ಅದೇನೋ ಸ್ವಾಭಿಮಾನಿ ಸಮಾವೇಶ, ಇನ್ನೊಂದು ಎಂಥದೋ ಜನ ಜನ ಕಲ್ಯಾಣ ಜನ ಕಲ್ಯಾಣ ಆಂದೋಲನ. ಯಾವ ಜನ ಯಾವ ಆಂದೋಲನ ಸ್ವಾಮಿ ಇದು? ಆ ಆಂದೋಲನ ಯಾವ ಆಂದೋಲನ ಹೇಳಿ? ಉದಾಹರಣೆಗೆ ಹೇಳಿದರೆ ಈ ಜಿಲ್ಲೆಗೆ ಕಾಂಗ್ರೆಸ್ ಪಕ್ಷ ಏನ್ ಕೊಡುಗೆ ಕೊಟ್ಟಿದೆ ಹೇಳಿ ಸಾರ್ವ ಸಾರ್ವಜನಿಕವಾಗಿ. ಹಿಂದೆ ಬ್ರಿಟಿಷ್ನರ ಕಾಲದ್ದು ರೈಲ್ವೆ ಮಾರ್ಗ, ಬ್ರಿಟಿಷ್ನರ ಕಾಲದ ರೈಲ್ವೆ ಮಾರ್ಗ ಮೈಸೂರು ಟು ಅರಸೀಕೆರೆ ರೈಲ್ವೆ ಮಾರ್ಗ ನಮ್ಮ ಕಾಲದ್ದಲ್ಲ, ಬ್ರಿಟಿಷ್ನರು ಮಾಡಿದ್ದು. ಆ ರೈಲ್ವೆ ಮಾರ್ಗ ನಿಲ್ಲಿಸಿ ರೈಲ್ವೆ ಲೈನ್ ಕಿತ್ಕೊಂಡು ಹೋದಂಥ ಕೀರ್ತಿ ಏನಾದ್ರು ಇದ್ರೆ ಅದು ಈ ಕಾಂಗ್ರೆಸ್ ಪಕ್ಷಕ್ಕೆ ಇರೋದು. ಪೂರ್ತಿ ಎಂಟೈರ್ ರೈಲ್ವೆ ಲೈನ್ ಇದು ಫೀಸಿಬಲ್ ಇಲ್ಲ ಅಂತ ಹೇಳಿ ಏನ್ರಿ ನಂಜುಂಡೇಗೌಡರು ಸಾಹೇಬ್ರೆ, ಫೀಸಿಬಲ್ ಇಲ್ಲ ಅಂತ ಹರೀಶು, ಫೀಸಿಬಲ್ ಇಲ್ಲ ಅಂತ ಶಶಿ ಇದು ಕಿತ್ಕೊಂಡು ಹೋದ್ರು. ದೇವೇಗೌಡರು ಬರಲಾಗಿ ಮತ್ತೆ ಮೈಸೂರು ಟು ಅರಸೀಕೆರೆ ಹತ್ತುವರೆ ತಿಂಗಳಲ್ಲಿ ರೈಲ್ವೆ ಇತಿಹಾಸದಲ್ಲಿ ಹತ್ತುವರೆ ತಿಂಗಳಲ್ಲಿ ಮೈಸೂರು ಅರಸೀಕೆ ಹಾಸನ ಅರಸೀಕೆರೆ ರೈಲ್ವೆ ಮಾರ್ಗ ಮಾಡಿದ್ರೆ ಅದು ಈ ರೈಲ್ವೆ ಇತಿಹಾಸದಲ್ಲೇ ಹತ್ತುವರೆ ತಿಂಗಳಲ್ಲಿ ದೇವೇಗೌಡರು ಪ್ರಧಾನಮಂತ್ರಿಯಾಗಿ ಈ ಜಿಲ್ಲೆ ಕೊಡುಗೆ ಕೊಟ್ಟಿದ್ದಾರೆ. ಅದೇ ರೀತಿ ಹಾಸನ್ ಟು ಬೆಂಗಳೂರು, ಇವತ್ತು ಹಾಸನ್ ಟು ಮೈಸೂರು ಅರಸೀಕೆರೆ ಇತ್ತಲ್ಲ, ಅದು ಫೀಸಿಬಲ್ ಇಲ್ಲ ಅಂತ ಇದ್ರು ಬ್ರಿಟಿಷರ ಕಾಲದ್ದು. ಇವತ್ತು ಇಪ್ಪತ್ತು ಟ್ರೈನ್ ಓಡ್ತವೆ ಮೈಸೂರಿಂದ ಅರಸೀಕೆರೆಗೆ, ಬಾಂಬೆಗೆ, ಶಿವಮೊಗ್ಗಕ್ಕೆ, ಎಲ್ಲ ಕಡೆಗೆ, ಸುಮಾರು ಡೆಲ್ಲಿ ಎಲ್ಲ ಕಡೆ ಇಪ್ಪತ್ತು ಟ್ರೈನ್ ಹೋಗ್ತಾವೆ. ಯಾರಿಗೆ ಅನುಕೂಲ ಇದು? ಏನ್ ಗುಡದ ಕಟ್ಟೆ ಏನ್ ಗುಡ್ಡೆ ಅಂತ ಹೇಳ್ತಾರೆ ಯಾರು ಡೆಪ್ಯೂಟಿ ಸಿ ಎಂ ಅವ್ರೇನು ಈ ಜಿಲ್ಲೆಗೆ ಕೊಡುಗೆ ಏನ್ರಿ? ಸಾಕ್ಷಿ ಗುಡ್ಡೆ ಏನೈತೆ? ಈ ಬಸ್ ಸ್ಟ್ಯಾಂಡ್ ಕಟ್ಟಿದ್ದು ಯಾರು? ಇದು ಕೋರ್ಟ್ ಕಟ್ಟಿದ್ದು ಯಾವುದು? ಸಾಕ್ಷಿ ಗುಡ್ಡೆ ಅಲ್ವಾ ಇದು? ಹಾಸನ್ ಟು ಬೆಂಗಳೂರು ರೈಲ್ವೆ ಮಾರ್ಗ ಮಾಡಿದ್ದು ಯಾರು? ಸಾಕ್ಷಿ ಗುಡ್ಡೆ ಅಲ್ವಾ? ರೈಲ್ವೆ ಮಾರ್ಗ ಇವತ್ತು ಸುಮಾರು ಹದಿನೆಂಟು ಟ್ರೈನ್ ಓಡ್ತಾವೆ ಹಾಸನ್ ಟು ಬೆಂಗಳೂರು. ಎರಡು ಸಾವಿರದ ಏಳ್ನೂರು ಕೋಟಿ ಹಾಸನ್ ಟು ಬೆಂಗಳೂರು, ನಾಲ್ಕು ಪಥದ ರಸ್ತೆ, ಇನ್ನ ಇಪ್ಪತ್ನಾಲ್ಕು ಫ್ಲೈಓವರ್ಗೆ ಸಂಸದರಿಂದಲೇ ಸುಮಾರು ಒಂಬೈನೂರಿಂದ ಸಾವಿರದ ಇನ್ನೂರು ಕೋಟಿ ಬೈಪಾಸ್, ಚನ್ನರಾಯಪಟ್ಟಣ ಬೈಪಾಸು, ಹಾಸನ್ ಬೈಪಾಸು ಇನ್ನೂರ ಇಪ್ಪತ್ನಾಲ್ಕು ಕೋಟಿ, ಒಂಬೈನೂರು ಕೋಟಿ ಕೊಟ್ಟಿರೋದು ಅದು, ಗೊತ್ತಾಯ್ತಾ ಸರ್? ಮತ್ತೆ ಹಾಸನ್ ಟು ಬೇಲೂರು, ಹಾಸನ್ ಟು ಹೊಳೆನರಸೀಪುರ, ಹೊಳೆನರಸೀಪುರದಿಂದ ಅಪ್ ಟು ಮೈಸೂರುವರೆಗೆ ಎಡಗೋಡ್ನಹಳ್ಳಿ ಬಿಳಿಕೆರೆ, ಎಡಗೋಡ್ನಹಳ್ಳಿಯಿಂದ ಬಿಳಿಕೆರೆ ಎರಡು ಸಾವಿರ ಕೋಟಿ ನ್ಯಾಷನಲ್ ಹೈವೇ ತಂದಿದ್ದೀನಿ.
ಹೊಳೆನರಸೀಪುರ ರಿಂಗ್ ರೋಡ್ ಇರ್ಬೋದು, ಹಾಸನದು ಸಿಟಿ ಒಳಗೆ ಇನ್ನೂರೈವತ್ತು ಕೋಟಿ ಕೊಡಿಸಿದ್ದೀನಿ. ಕುಮಾರಣ್ಣ ನಾನು ಹೋಗಿ ಕೇಂದ್ರ ಮಂತ್ರಿಗಳ ಹತ್ರ ಹಿಡಿದು ಏನು ಸಾಕ್ಷಿ ಗುಡ್ಡೆ ಬೇಕು, ಇಡೀ ಹದಿನೆಂಟು ಇಂಜಿನಿಯರಿಂಗ್ ಕಾಲೇಜಲ್ಲಿ ನಮ್ಮ ರಾಮನಗರ ಹಾಸನ್ ಇಂಜಿನಿಯರಿಂಗ್ ಕಾಲೇಜ್ ನೂರ ಇಪ್ಪತ್ತು ಕೋಟಿ. ಯಾವ ಕಾಲೇಜ್ ಪ್ರೈವೇಟ್ ನಾವು ನೂರ ಇಪ್ಪತ್ತು ಕೋಟಿ ಖರ್ಚು ಮಾಡಿ ಮಾಡಿರೋವು? ಹೋಗಿ ನೋಡ್ಕೊಂಬನ್ನಿ. ಅವರು ಶಾಕ್ಷಿ ಗುಡ್ಡರವರೆಲ್ಲ ಬರ್ತಾರೆ ಇಲ್ಲಿ ಗಿರಾಕಿಗಳು. ಅದು ಹೋಗಿ ಇಂಜಿನಿಯರಿಂಗ್ ಕಾಲೇಜ್ ನೋಡಿ, ಹಾಸ್ಪಿಟ್ಲಿಗೆ ಇನ್ನೂರೈವತ್ತು ಕೋಟಿ ಕೊಟ್ಟಿರೋದು ಒಂದಲ್ಲ. ಅಗ್ರಿಕಲ್ಚರ್ ಕಾಲೇಜ್ ಇರ್ಬೋದು, ವೆಟರ್ನರಿ ಕಾಲೇಜ್ ಇರ್ಬೋದು, ಮೆಡಿಕಲ್ ಕಾಲೇಜ್ ಇರ್ಬೋದು. ಮೆಡಿಕಲ್ ಕಾಲೇಜ್ ಯಾವ ರೀತಿ ಇದೆ, ನರ್ಸಿಂಗ್ ಕಾಲೇಜು ಒಂದು ಬೋರಿಂಗಲ್ಲಿತ್ತು, ಅದು ಬಿಟ್ಟರೆ ಹೊಳೆನರಸೀಪುರ ಹಾಸನ ಕೊಡಿಸ್ತೇವೆ. ಇವತ್ತು ಏನು ಈ ಜಿಲ್ಲೆ ಕೊಡುಗೆ ಕೊಟ್ಟಿದ್ದಾರೆ ದೇವೇಗೌಡರು, ಕಾಂಗ್ರೆಸ್ ಕೊಡುಗೆ ಏನು ಹೇಳಿ ಸ್ವಾಮಿ? ಒಂದು ಫ್ಲೈಓವರ್ ಹತ್ತು ವರ್ಷದಿಂದ ಮಾಡೋಕ್ಕಾಗಿರ್ಲಿಲ್ಲ. ದುದ್ದ ಹಾಸನ ರೋಡು ಸ್ಟ್ರೈಕ್ ಎಲ್ಲ ಆಯಿತು, ಹತ್ತು ವರ್ಷದಿಂದ ಪಾಳು ಬಿದ್ದಿರ್ಲಿಲ್ವ ಸರ್ ಫ್ಲೈಓವರು? ಆ ದುದ್ದ ಹಾಸನ್ಗೆ ನೂರು ಕೋಟಿ ಹಣ ಕೊಡಿಸ್ತೇನೆ ನಾನು, ನೂರ ನೂರ ಇಪ್ಪತ್ತು ಕೋಟಿ ಹಣ ಫೋರ್ ಲೈನ್ಗೆ ಕಾಂಕ್ರೀಟ್ ರೋಡು, ಇದು ಫ್ಲೈಓವರ್ಗೆ, I I ಟಿಗೆ ಇದು ಮಾಡಿದ್ದು, ಏರ್ಪೋರ್ಟ್ದು ಯಾವ ಥರ ಮಾಡಿದ್ದು, ಆ ಏರ್ಪೋರ್ಟ್ ಜಾಗ ಎಲ್ಲ ಯಾವ ಯಾವ ರೀತಿ ಮಾಡಿದ್ರು ಏನು ಅಂತ ಈಗ ದೇವೇಗೌಡರೇ ಹಿಡಿದು ಕೇಂದ್ರ ಸರ್ಕಾರದಿಂದಲೇ ಏರ್ಪೋರ್ಟ್ ಮಾಡೋದಕ್ಕೂ ನಾವು ಪ್ರಯತ್ನ ಪಡ್ತಾ ಇದ್ವಿ. ಮತ್ತೀಗಾಗಲೇ ಮತ್ತೆ Hosalli railway station, another platform, ದುದ್ದಾದು ನೂರೈವತ್ತು ಕೋಟಿ, ದುದ್ದ ನೂರೈವತ್ತು ಕೋಟಿ ಮೊನ್ನೆ ಗೊತ್ತಾಯ್ತು ಸರ್. ಸುಮಾರು ಹಾಸನ್ ರಿಂಗ್ ರೋಡು ರಾಜ್ಯ ಸರ್ಕಾರದಿಂದ ಕುಮಾರಣ್ಣವ್ರು ಕೊಟ್ಟಿದ್ದು ಇನ್ನೂರೈವತ್ತು ಕೋಟಿ ಮಾಡಲೇ ಇಲ್ಲ. ಈಗ ಕೇಂದ್ರ ಸರ್ಕಾರದಿಂದ ಹಾಸನ್ ರಿಂಗ್ ರೋಡ್ಗೆ ಏಳ್ನೂರೈವತ್ತು ಕೋಟಿ ಕೊಡ್ಸೋದಕ್ಕೆ ದೇವೇಗೌಡರು ಪ್ರಯತ್ನ ಪಡ್ತಾ ಇದ್ದಾರೆ. ಸಂಬಂಧಪಟ್ಟಂತ ಮಂತ್ರಿಗಳನ್ನ ದೇವೇಗೌಡರು, ನಾನು, ರೈಲ್ವೆ ಮಂತ್ರಿಗಳನ್ನ ಕುಮಾರಣ್ಣ, ನಾವು ಮೂರು ಜನ ಹೋಗಿ ರೈಲ್ವೆ ಮಂತ್ರಿಗಳಿಗೆ ರೈಲ್ವೆ ಮಂತ್ರಿಗಳನ್ನು ಭೇಟಿ ಮಾಡಿದ್ದೀವಿ. ಮತ್ತೆ ಇದು ಅಣ್ಣ ಇದು ಶಾವನೂರ್ ಹತ್ರ ಸ್ಟೇಷನ್ ಇರ್ಬೋದು, ಮತ್ತೆ ಶ್ರೀರಾಮದೇವ್ರ ಕಟ್ಟೆ ಫ್ಲೈಓವರ್ ಇರ್ಬೋದು, ಇವೆಲ್ಲ ಒಂದು ಏನು ರೈಲ್ವೆದು ಏನಿದೆ ಅದನ್ನೆಲ್ಲ ಮಾಡಿಸೋದಕ್ಕೆ ಕುಮಾರಣ್ಣವರು ದೇವೇಗೌಡರು ಸಹಕಾರದಿಂದ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀವಿ ಅಂತ ಹೇಳಿ.
Jal Jeevan Mission, Jal Jeevan Mission.
ಆ Jal Jeevan ಮಿಷನ್ಗೆ ಹಿಂದಿನ ಸರ್ಕಾರ ಕೊಟ್ಟದ್ದು. ಯಾಕೆಂದ್ರೆ ಏನ್ ಮಾಡಿದೀವಿ, ಏನ್ ಸಾಕ್ಷಿ ಗುಡ್ಡೆ ಅಂತ. ಒಂದೊಂದು ಸ್ಟೇಡಿಯಂಗೆ ಇಪ್ಪತ್ತು ಕೋಟಿ ಕೊಡಿಸ್ತೇವೆ, ಸ್ಟೇಡಿಯಂಗೆ ಹದಿನೈದರಿಂದ ಇಪ್ಪತ್ತು ಕೋಟಿ. ಹಾಸನ್ ಸ್ಟೇಡಿಯಂಗೆ ಎಷ್ಟು ಕೋಟಿ ಕೊಟ್ಟಿದ್ದೀನಿ ಹೇಳಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.